ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಸರ್ಕಾರ ಒಂದು ಕಡೆ ಹೆಣ್ಮಕ್ಳು ಪರ ನಾವಿದ್ದೇವೆ, ಅವ್ರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದನ್ನ ಎರಡು ಸಾವಿರ ರೂಪಾಯಿನ ಅವ್ರಿಗೆ ಭಾಗ್ಯ ಗೃಹಲಕ್ಷ್ಮಿಲಿ ಕೊಡ್ತಕ್ಕಂಥ ಕೆಲಸ ಇದೆಲ್ಲ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಣ್ಣೀರು ಬರೋಂಥ ಕೆಲಸನೂ ಕೂಡ ಸರ್ಕಾರನೇ ಮಾಡ್ತಾ ಇದೆ. ಒಂದು ಕಡೆ ಕೊಡೋದು, ಒಂದು ಕಡೆ ಕಿತ್ಕೊಳ್ಳೋ ರೀತಿಯಲ್ಲಿ. ಒಂದು ಕಡೆ ಏನಾಗಿತ್ತು, ಹೆಣ್ಮಕ್ಳಿಗೆ ಗಂಡಂದಿರು ಕುಡಿತಾ ಅವರೆಲ್ಲ ಹಾಳಾಗಿ ಅವ್ರ ಜೀವನ ಅವ್ರ ಲಿವರ್ ಕಳ್ಕೊಂಡಂಥದ್ದಾಗಿದೆ. ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಇವತ್ತು ಎಣ್ಣೆ ಕುಡಿತಕ್ಕೆ ದಾಸರಾಗ್ತಾ ಇರ್ತಕ್ಕಂಥದ್ದು ಹಳ್ಳಿಗಳಲ್ಲಿ ನಾವು ನೋಡಿದಾಗ, ಇದಕ್ಕೆ ಕಡಿವಾಣ ಹಾಕದೆ ಇಲ್ಲಿ ಕಿರಾಣಿ ಅಂಗಡಿಗಳಲ್ಲಿ, ಸಣ್ಣ ಪುಟ್ಟ ಪೆಟ್ಟಿಗೆ ಅಂಗಡಿಗಳಲ್ಲೆಲ್ಲ ಕೂಡ ಇವತ್ತು ಅಪ್ಗ ಇದು ಎಣ್ಣೆ ಸಿಗ್ತಾ ಇರ್ತಕ್ಕಂಥದ್ದನ್ನ ನೋಡಿದಾಗ ಅದಕ್ಕೆ ದಯಮಾಡಿ ಕಡಿವಾಣ ಹಾಕೋದ್ರ ಬಗ್ಗೆ ಚಿಂತನೆ ಏನಾದರೂ ಕೂಡ ಸರ್ಕಾರಕ್ಕಿದೆಯಾ ಅಂತ ಅಬಕಾರಿ ಸಚಿವ್ರನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ. ಅಬಕಾರಿ ಸಚಿವರೇ, ಈಗ ಏನಾಗಿದೆ, ನೀವು ಟಾರ್ಗೆಟ್ ಫಿಕ್ಸ್ ಮಾಡಿದಿರಂತೆ, ಹೌದಾ? ಅಬಕಾರಿ ಇಲಾಖೆ ಇಷ್ಟು ಮಾರಬೇಕು ಅಂತ ಟಾರ್ಗೆಟ್ ಫಿಕ್ಸ್ ಮಾಡಿದಿರಿ ಅಂತ ಅಲ್ಲೇ ಹೇಳ್ತಾರೆ. ಇಷ್ಟು ಇಷ್ಟನ್ನ ನೀವು ನೀವು ಅಲ್ಲಿ ಒಂದೊಂದು ತಾಲೂಕಲ್ಲಿ ಇಷ್ಟು ಟಾರ್ಗೆಟ್ ಮಾಡಬೇಕು ಅಂತ ನೀವು ನಿಗದಿ ಮಾಡಿರೋದ್ರಿಂದ ನಾವು ಸೇಲ್ ಮಾಡಲೇಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅಲ್ಲಿ ಅವರೆಲ್ಲರೂ ಕೂಡ ಹೇಳ್ತಕ್ಕಂಥದ್ದು. ಹೀಗಾಗಿ ಹಳ್ಳಳ್ಳಿಲೂ ಮಾರ್ತಾ ಇದೆ ಮಾರ್ತಾ ಇದ್ದಾರೆ.
ಆಯ್ತು
ಈಗಿನ ಏನು ಎಸ್ ಎಲ್ ಸಿ ಮಕ್ಕಳವರೆಗೂ ಕೂಡ ಕಾಲೇಜ್ ಫೀಲ್ಡ್, ಹೈಸ್ಕೂಲ್ ಫೀಲ್ಡಲ್ಲಿ ಕೂತ್ಕೊಂಡು ಕುಡಿತಾ ಇರೋದು ನಾವು ನೋಡ್ತಾ ಇದೀವಿ, ನಿಮಗೆ ಚಿತ್ರಣ ಕೊಡ್ತೀವಿ.
ಆಯ್ತು ಸುರೇಶ್, ಹೇಳಿದ್ದೀರಿ ನೀವು ಟಾರ್ಗೆಟ್ ಕೊಟ್ಟಿರೋದು ಕೇಳ್ತಾರೆ.
ಅದೆಲ್ಲ ದಯಮಾಡಿ ಕಡಿವಾಣ ಹಾಕ್ಬೇಕು
ನಮ್ಮದು ಟಾರ್ಗೆಟ್
ಆಯ್ತು ಸುರೇಶ್, ಹೇಳಿ ಅವ್ರು ಆಯ್ತು, ಉತ್ತರ
ಅಂದ್ರೆ ಏನಾದ್ರು ಒಂದು ತೀರ್ಮಾನ
ಅಧ್ಯಕ್ಷರೇ,
ಹೇಳಿ.
ಮುಖ್ಯಮಂತ್ರಿಗಳು ತಗೊಳ್ಳಿ ಅಂತ ನಾನು ಒತ್ತಾಯ ಮಾಡ್ತೀನಿ.
ಅಧ್ಯಕ್ಷರೇ,
ಇಲ್ಲಿ ನಮ್ದೇನು ಟಾರ್ಗೆಟ್ ಇರುವುದಿಲ್ಲ ನೋಡಿ
ಆಯ್ತು.
ನಲವತ್ಮೂರು ಸಾವಿರ ಕೋಟಿ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದಾರೆ. ಟಾರ್ಗೆಟ್
ಅಧ್ಯಕ್ಷರೇ.
ಈಗ
ಪ್ರತಿ ಅಂಗಡಿಗೆ
ನಾವು
ಮಂತ್ರಿಗಳ ಉತ್ತರ ಕೇಳ್ಬೇಕಾ?
ಮಾಡಿ ಪ್ರತಿ ತಿಂಗಳಿಗೆ ಇಷ್ಟು ಸ್ಟಾಕ್ ಕೊಡ್ಲಿಕ್ಕೆ
ಮಂತ್ರಿ ನೀವ
ನಾವು
ಕೊಟ್ಟಿದ್ದಾರೆ.
ಅವ್ರ ಈಗ?
ನಿರೀಕ್ಷೆ ಇಟ್ಕೊಂಡಿದ್ದೀವಿ
ಟಾರ್ಗೆಟ್ ಕೊಟ್ಟಿಲ್ಲ, ಟಾರ್ಗೆಟ್ ಕೊಟ್ಟಿಲ್ಲ ಅಂತ ಸಚಿವರು
ಆಯ್ತು, ಒಂದ್ ಸೆಕೆಂಡ್,
ಅಧ್ಯಕ್ಷ,
ಉತ್ತರ ಕೊಟ್ಟರೆ
ಒಂದ್
ಇದು ನಮ್ಮ
ಕೇಳ್ಕೊಂಡಿರೋದು.
ಸರ್, ಒಂದೇ ನಿಮಿಷ
ಸೆಕೆಂಡ್.
ನಿರೀಕ್ಷೆ, ನಮ್ಮ ನಿರೀಕ್ಷೆ, not target
ಸರ್. ಈಗ ಅವರು ರೈಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ರೈಡ್ ಮಾಡೋದು ನಾಮಕಾವಸ್ಥೆ. ರೈಡ್ ಮಾಡಿದಾಗ ಸಿಗ್ತದೆ, ಅದ್ರಲ್ಲಿ ಬ್ಯಾಚ್ ನಂಬರ್ ಇರ್ತದೆ.
ಈಗ ಚರ್ಚೆ ಬೇಡ ಜ್ಞಾನೇಂದ್ರ ಅವರೇ, ಅವ್ರ ಪ್ರಶ್ನೆಗೆ ಉತ್ತರ,
ಆ ಬ್ಯಾಚ್ ನಂಬರ್ ಪ್ರಕಾರ
ಯಾವಾಗ
ಅವ್ರ ಉತ್ತರ ಕೊಡಿ.
ಯಾವ ಅಂಗಡಿಯವನು ಕೇಸ್ ಗಟ್ಟಲೆ ಕೊಟ್ಟಿದ್ದಾನೆ
ಅಸೆಂಬ್ಲಿ ಹತ್ರ ಬಂದಾಗ ರೈಡ್ ಮಾಡ್ದಂಗ್ ಮಾಡಿ ಇಷ್ಟು ಕೇಸ್ ಮಾಡಿವಿ ಅಂತ
ಅದನ್ನೀಗ ಕಡಿವಾಣ ಹಾಕ್ಲಿಕ್ಕೆ
ಅವ್ನ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರ ಇವರು?
ನಾಮಕೆ ವಾಸ್ತೆ ಮಾಡ್ತಾರೆ.
ಲೈಸೆನ್ಸ್ ಕ್ಯಾನ್ಸಲ್
ಆಯ್ತು, ಚರ್ಚೆ
ಆ.
ಮಾಡ್ತಾರ?
ಬೇಡ. ಮಂತ್ರಿಗಳ ಕಡಿವಾಣ ಹಾಕ್ಲಿಕ್ಕೆ ಏನು ಕ್ರಮ ತಗೊಳ್ತೀರಾ ಹೇಳಿ.
ಸುಮ್ಮನೆ ಯಾಕೆ ಇದನ್ನ ಮಾಡ್ತಾ ಇದ್ದೀರಿ?
ಸರ್. ನಾವು ಎಲ್ಲರೂ ಕೂತ್ಕೊಂಡು ಹೇಳಿ, ನಾ
ಕುಡ್ದು ಹಾಳಾಗಿ ಹೋಗ್ತಾ ಇದ್ದಾರೆ.
ಆಯ್ತು
ಹೇಳ್ತಾ ಇದ್ದೀನಿ, ಅವ್ರು ಕೂತ್ಕೊಂಡ್ರೆ ಈಗ ನಾಲ್ಕು ಜನ ಐದು ಜನ ನಿಂತ್ಕೊಂಡು ಹೇಗೆ ಹೇಳ್ಬೇಕು ನಾನು?
ಹೇಳಿ ಹೇಳಿ ಹೇಳಿ,
ಆಯ್ತು, ಉತ್ತರ
ಟಾರ್ಗೆಟ್ ಇಲ್ಲ, ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇಷ್ಟು ಲಕ್ಷ ಇಷ್ಟು ಕೋಟಿ ಬರ್ಬೋದು ಅಂತ ನಿರೀಕ್ಷೆ ಇದೆ. ಯಾರಿಗೆ ಟಾರ್ಗೆಟ್ ಮಾಡಿ ಸ್ವಾಮಿ ನಿಮ್ಗೆ ಕುಡಿಯತ್ತೆ ಹೇಳಿದ್ರೆ ನೀವು ಕುಡಿತೀರಾ?
ಅಲ್ಲ ಅಲ್ಲ ಅವರಿಗೆ ಏನಾದ್ರು ಕಿರಾಣಿ ಅಂಗಡಿಯಲ್ಲಿ ಸಿಗ್ತದೆ, ಅದಕ್ಕೆ ಕಡಿವಾಣ ಯಾಕೆ ಮಾಡ್ತೀರಿ?
ಈ ಕಿರಾಣಿ ಈ ಒಂದು ಗುಜರಾತ್ ಬಂದ್ ಹೈ ಬಹುತ್ ಮಿಲ್ತಾ ಹೈ ಕಿರಾಣಿ ಅಂಗಡಿಯಲ್ಲಿನೂ.
ಅಲ್ಲ, ಅದು ಅಲ್ಲಿ ಬಿಡಿ, ಇಲ್ಲಿದೆ ಹೇಳಿ ಈಗ.
ನಾವು ನಮ್ಮ ಕರ್ನಾಟಕದ ಮಾತಾಡಿ.
ಇಲ್ಲಿ ಎಲ್ಲ ಕಡೆ ಇದು ನಡೀತಿರ್ತೈತಿ. ನಾವು ರೇಡ್ ಮಾಡ್ತಾ ಇದೀವಿ, ಕಂಟ್ರೋಲ್ ಮಾಡ್ತಿದೀವಿ, ಇನ್ನೂ ಕಠಿಣ ಕ್ರಮ ತಗೊಳ್ತೀವಿ.
ಓಕೆ.